ಅದು ಬಿಟ್ಬಿಡ. ಶಿವ ಶಿವ, ನೀರು ನೋಡಿ ಒಂಚೂರು ಯಾಕೋ ತಣ್ಣಗೆ ಅನ್ಸುತ್ತೆ. ಯಾಕೆ ಭಾಳ ಗರಂ ಅದ ಪೂರಾ, ಬಿಸಿಲು ಇಲ್ಲ, ಜಳ ಭಾಳ ಬರ್ಲಿತ್ತದ. ಅದ್ರ ಬೇರೆ ನಮ್ಮಂತೂ ಕಾಯಿನಂತೂ ಜಾಕೆಟ್ಗಳು ಅದೆಲ್ಲ. ಆಯ್ತು, ಈಗ ನಮ್ಮ ಪಾರ್ಥನೆ ಕಾರ್ನರ್. ಸೊ ಹಾಯ್ ಎಲ್ಲರಿಗೂ ಗುಡ್ ಮುಂಜಾನೆ. ಈಗ ಎದ್ದು ಸ್ವಲ್ಪ ರೆಡಿಯಾಗಿ ಎಲ್ಲ ಫ್ರೆಶ್ ಅಪ್ ಆಗಿ ಬಂದೆವು. ಸೊ ಈ ಕ್ಯಾಂಪಿಂಗ್ ತಂತಿ ಬಿಚ್ಚಬೇಕು. ಸೊ ಲಗೇಜ್ ಮಾಡ್ಕೋತೀವಿ ಹಂಗೆ. ಎಲ್ಲರಿಗೂ ಮತ್ತೊಂದು ಎರಡನೇ ಇವತ್ತು ನಮ್ಮದು ರೈಡ್ ಎರಡನೇ ದಿನ ಕಾಶ್ಮೀರದು. ಸೊ ಎಲ್ಲರೂ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಎಲ್ಲರೂ ಸಪೋರ್ಟ್ ಮಾಡೋದು ಮತ್ತು ಮರಿಬೇಡ್ರಿ. ಸೊ ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ಮತ್ತೆ ಸಿಗ್ತೀನಿ ಗಾಡಿ ಮ್ಯಾಗ, ಅಲ್ಲಿ ತನಕ ಬಾರಿ. ಅಷ್ಟು ಟೆಂಟ್ ಬಿಚ್ಚಿ ಲಗೇಜ್ ಫಿಕ್ಸ್ ಮಾಡಿ ಎಲ್ಲ ಲಗೇಜ್ ಮತ್ತೆ ಬಿಚ್ಚಿ ಮತ್ತೆ ಹೆಂಗಿತ್ತು ಹಂಗೆ ಫಿಟ್ ಮಾಡಿ ಸೀದಾ ಈಗ ಎದ್ದು ರೆಡಿ ಅವ. ಮತ್ತು ಇವತ್ತೊಂದು ಒಂಬೈನೂರು ಎಂಟುನೂರು ಕಿಲೋಮೀಟ್ರ್ ಹೋಗ್ಬೇಕು. ಚಲೋ ಮೇಡಮ್. ಶ್ರೀ ಶರಣು ಶ್ರೀ ಶಿವ ಮಹಾರಾಜ್ ಕಿ ಜೈ. ಗಾಡಿ ಒಂದು ಚಾಲು ಚಲೋ ಆತು, ಎರಡು ಥರ ಫುಲ್ ಸಪೋರ್ಟಿವ್ ನೋಡಿ.
ಈಗ ನಡೆದೇವಂತೂ ಪೆಟ್ರೋಲ್ ಬಂಕ್ ಹೊರಗಾಲತ್ತೇವು. ನಿನ್ನೆ ಪೆಟ್ರೋಲ್ ಬಂಕ್ದವ್ರು ಜಾಗ ಕೊಟ್ಟು ಮಂಕೊಂಡು ಚಲೋ ಆಯಿತು. ರೈಟ, ನಡ್ರಿ ಈಗ ಸೀದಾ ಜಬ್ಲಾಪುರ್ ಕಾಣ್ತಲ್ಲ, ಜಬ್ಲಾಪುರ್. ಆ ಜಬ್ಲಾಪುರ್ ತನಕ ಹೋಗ್ಬೇಕು. ಒಂದುನೂರ ಇಪ್ಪತ್ತೊಂಬತ್ತು ಮೂವತ್ತೊಂಬತ್ತು. ಆ್ಯಕ್ಚುಲಿ ಜಬ್ಲಾಪುರ್ಗೆ ಹೋಗಿ ಮಲ್ಕೋದಿತ್ತು, ರಾತ್ರಿ ನಿದ್ದೆ ಬಂತು ಜಲ್ದಿ, ಇಲ್ಲೇ ಮಲ್ಕೊಂಡ್ಬಿಟ್ಟು ನಾವು. ಮುಂದೊಂದು ಟೈಮ್ ಚಾ ಕೂಡ ಯಾಕೋ ನಿದ್ದೆ ಹೊಂಟದಪ್ಪ. ಮುಂಜಾನೆ ಜಲ್ದಿ ಎದ್ದಿದ್ರೆ ರಾತ್ರಿ ಮಲ್ಕೊಲ್ ನಿದ್ದಿನೂ ಕಮ್ಮಿ ಆಗ್ಯದಲ್ಲ. ಎಟ್ಟು ರಾತ್ರಿ ಎರಡೂವರೆ ಮೂರಕ್ಕೆ ಮಲ್ಕೊಂಡಿದ್ದೆವು, ಮತ್ತು ಐದು ಐದೂವರೆ ಆರಕ್ಕೆ ಐದಕ್ಕೆ ಎದ್ದಿದ್ದೆ. ಐದು ನಾ ಸ್ವಲ್ಪ ಚಾ ಕುಡಿಬೇಕಂತ ನಿಂತಿದ್ದು ನೋಡೋಣ. ನಾಡು ಸ್ವಲ್ಪ ಕರೆಂಟ್ ಹಂಗೆ ಚಾರ್ಜಿಂಗ್ ಹಚ್ಚಮೆ. ये क्या है?
ये भजिया।
भजी है क्या?
देख सकते हैं क्या?
वो मुझे भजी चाहिए ना। चा थोड़ा ಒಂದು ಬಜ್ಜಿ ಕೊಡು, ಒಂದು ಪ್ಲೇಟ್ ಬಜ್ಜಿ ಬಜ್ಜಿ ಕೊಡು ಒಂದು ಪ್ಲೇಟ್. ಹಾಂ, ಮುಂಜಾನೆ ಬಜ್ಜಿ ಇರ್ತಾವಪ್ಪ ಇಲ್ಲಿ ಚಾ ಸಂಗಟ. ಎಲ್ಲ ಕಡೆ ಬ್ರೆಡ್ ಬನ್ ಇದ್ರೆ ಇವ್ರ ಬಜ್ಜಿ ಇರ್ತಾವ. ಸ್ವಲ್ಪ ನಾವು ಟೇಸ್ಟ್ ನೋಡಿದ್ರೆ ಸ್ವಲ್ಪ ಚಲೋ ಆಯ್ತು. ಸಣ್ಣ ಸಣ್ಣ ಗೋಲ್ ಬಜ್ಜಿ ತಿಂದು ಸ್ವಲ್ಪ ಚಾ ಕುಡ್ದು ಮಿಟ್ಟ ಮತ್ತೆ ಇಲ್ಲಿ ಇಲ್ಲಿ ನಮ್ಕ ಬಿಸಿಲು ಜಾಸ್ತಿ ಇದ್ದಂಗೆ ಕಾಣ್ತದ, ಫುಲ್ ಕಡಕದ. ಟೈಮ್ ಇಡ ನೋಡು, ಹತ್ತೆ ಆಗ್ಯದ ಈಗ. ಹತ್ತಕ್ಕೆ ಈ ನಮೂನೆ ಕಡಕ.
ಫುಲ್ ಬಿಸಿಲು ಮತ್ತು ಮನಗಂಡದ ಬಿಸಿಲು ರೀ. ಆಕಾಶ ಬಿಸಿಲು ಹೆಂಗದ? ಕಡಕ ನಮ್ಮಲ್ಲಿಗಿಂತ ಜಾಸ್ತಿ ಕಡಕಲ್ಲ
ಒಂದೇ ಒಂದು ಗೌರ್ಮೆಂಟ್ ಬಸ್ ಕಾಣಿಲ್ಲ ನೋಡ್ರಿ.
ಕಾಣ್ತಲ್ಲ ಗೌರ್ಮೆಂಟ್ ಬಸ್ಸಲ್ಲಿ. ವಿಚಿತ್ರ ಗೌರ್ಮೆಂಟ್ ಬಸ್ ಇರ್ತಾವ ಇಲ್ಲಿ.
ಒಂದು ಗೌರ್ಮೆಂಟ್ ಬಸ್.
ಫುಲ್ ಬಿಸಿಲು ಅದ ನೋಡಮ್ಮ ಅಕ್ಕ. ಒಂದು ಎರಡು ಮೂರು ಗಂಟೆ ಅಲ್ಲೇ ರೆಸ್ಟ್ ಮಾಡ್ಬಿಡ್ತೀನಿ ನಾ ಹೊರಗೆ ಅಲ್ಲಿದ್ದೆವು. ನೋಡಮ್ಮ ಲೈಟಾಗಿ ಏನಾರ ತಿಂದು ಟೈಮ್ ಪಾಸ್ ಮಾಡಿ ಹೋಗಂಬರೋಣ ಮೊಳ ತಣ್ಣಗೆ. ಹಾಂ, ಕಲಬುರ್ಗಿ ಕರ್ನಾಟಕ. ಕರ್ನಾಟಕ ನಿಮ್ಮದು?
ಚೆನ್ನೈ.
ಚೆನ್ನೈ. ಮುಸ ಹೊಂಟ್ರ? ಎಲ್ಲಿಂದು?
हाँ,
आप किधर से आ रहे तुम?
ಚೆನ್ನೈ ಸರ್.
ಚೆನ್ನೈ ಸೆ ಲದಾಖ್. ಅವರು ಚೆನ್ನೈಲಿಂದ ಲದಾಖ್ ಹೊಂಟ್ರತ್ತ.
ಹೌದಾ?
कौन सा रूट से जा रहे हैं? जम्मू जा डायरेक्ट लद्दाख जा रहे हैं क्या?
हाँ, पहले जम्मू जम्मू से।
नहीं, पंजाब जाके जा रहा है।
नहीं नहीं, डायरेक्ट
ಡೈರೆಕ್ಟ್ ಜಮ್ಮುನೇ, ಡೈರೆಕ್ಟ್ ಜಮ್ಮುನೇ.
दिल्ली, जम्मू, श्रीनगर।
ಹಾಂ,
ಓಕೆ, ಶವಾಶ್.
ಅದಕ್ಕೆ
ಅದ್ರ ಅಡಿ ಬೋಷ ಫುಲ್ ಹಿಂಗ್ ಮಾಡಿ ಎಲ್ಲ ಭಾಳ ಪೇನ್ ಆಗ್ತದ್ರಿ.
ಅದು ಒಂಥರ ಹಿಂಗೆ ಮಾಡಿ.
ये फोर फिफ्टी कैसे है? अच्छा है.
ಕಮ್
Too hot, it's too hot.
Heat ಭಾಳ ಅದಾರು ಅಣ್ಣ, ಹೀಟಿನ ಸಲಿಂದ ಅರ್ಧ ನಿಂತಿದ್ದೆವು. ಬರ್ರಿ ಏನಾರ ಸ್ವಲ್ಪ ಹಾಕ ಮಟ್ಟಿಗೆ ಬಿರ್ಕುಲ್ ಹಸಿರು ಕೂತಿದ್ದು ನಾಳೆ ಚಂದ ಮತ್ತು ಬಿಸಿಲು ಚಲೋ ಇತ್ತು. ಈಗಿನ ಟೈಮಿಗೆ ನಾವು ಹ್ಯಾಂಗಂದ್ರೆ ಸ್ಟಾಪ್ ಮಾಡೋ ಟೈಮಿಗೆ ನಡೆದಿದ್ದೆವು, ಆ ಹೋಗೋ ಟೈಮಿಗೆ ಸ್ಟಾಪ್ ಮಾಡಿದೆವು. ಹಿಂಗೆ ಉಲ್ಟಾ ತಿಲ್ಟಾ ಆಯಿತು ಅಂತಂತು. ನರ್ರಿ ಬಿಸಿಲ ಹೆವಿ ಅದ. ಯಾವುದು ಹೋಟೆಲ್ ರಾಘವ್ ರೆಸ್ಟೋರೆಂಟ್. ನಮ್ಮ ಸೀಟ ಕುಂಡಿ ಸುಟ್ಟು ಹೋಗ್ತದ ನೋಡು. ಆಹಾ, ತಣ್ಣ ನೀರ
ಪ್ಯಾಂಟ್ನಾಗ ಹಾಕ್ತಿದ್ದನ್ರಿ ಬಿಟ್ರ ಪ್ಯಾಂಟ್ನಾಗ ಹಾಕ್ತಿದ್ದ.
ಚಾಟ್ ಹಾಕೋ ಅದು ತಣ್ಣಗ.
ಇಲ್ಲ, ಒಂದು ಎರಡು ಸಣ್ಣ ಬಾಟಲ್ ಪ್ಯಾಂಟ್ ಇಡು.
ಯಾರೇ ಯಾರ ನೀವು ರೈಡ್ ಮಾಡ್ತೀರಿ ಬಿಸಿಲಾಗ ಅಂದ್ರೆ ಹಿಂಗೆಲ್ಲ ತಣ್ಣೀರು ತೊಗೊಂಡು ತಣ್ಣೀರು ತೊಗೊಂಡು ಹಿಂಗೆ ಆಹಾ ಫುಲ್. ಆ
ಗರಂ ಆಗ್ಯಾರ.
ಭಗತ್ ಸಿಂಗ್ ಅವ್ರಿಗೆ ತಣ್ಣಗೆ ಮಾಡು, ನೀನು ತಣ್ಣಗಾಗು. ಊರಿಗೆ ಪ್ರೇಮಿಗರು ತಣ್ಣಗೆ ಮಾಡು.
ಊರಿಗೆ ಪ್ರೇಮಿ ಬರ್ರಿ.
ಮಾತೇ ಕೇಳಿಮ್ಮ.
ಮಗನೇ ಅದವ ಊರಿಗೆ ಪ್ರೇಮಿ ಅದ.
ಬಾ ನೋಡು, ಬಾ ಬಾ ಪಟ್ನ ತೆಗಿ. ನೋಡ್ರಿ ಎರಡು ಗಂಟೆ ಕೂತಿ ಎರಡು ಗಂಟೆ ಇಲ್ಲಿ ನೋಡು. ಸೊ ನೋಡ್ರಿ, ಇನ್ನ ಝಾನ್ಸಿನೇ ಎರಡ್ನೂರು ಕಿಲೋಮೀಟರ್ ಅದ. ಇವತ್ತನ ಝಾನ್ಸಿದಾಗ ಇರ್ತೀವಿ ನಾವು. ಹಾ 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 Shiva Shiva Shiva. ನಿನ್ನೆ ಮಳೆ ಬಂದತ್ತಿಲ್ಲ ರಾತ್ರಿ, ಅದಕ್ಕೆ ಸ್ವಲ್ಪ ಹೀಟ ದಗಿ ಜಾಸ್ತಿ ಇದೆ ಇವತ್ತ. ಹಿಂಗಾಗಿ ಕೂತಿದ್ದು ನಡ್ರಿ ಹೋಗಮ್ಮ ಎಲ್ಲಿ ತನಕ ಹೋಗೋದ ಮತ್ತೆ ಏನು ಮಾಡ್ತೀರಿ ಇವತ್ತು ಹೆರಣ ಹೆರಣಾಗದು ಇವತ್ತು ನಾಳೆ ಎರಡು ದಿನ ಹೆರಣೇನ. ಇಲ್ಲಿ ಲಾರಿ ಸಡಿ ಹಾಕ್ಯಾರ ಲಾರಿದವರು, ಈಗ ಹಗಲತ್ತೆಲ್ಲ ಸಡಿ ಹಾಕಿರ್ತಾರ, ರಾತ್ರಿ ಬಂದು ರೋಡಿನ ಫುಲ್ ಅವ್ರದ್ದೇ ಆಟ ಅನ್ನಂಗೆ ಮಾಡ್ತಾರ ಅವರು. ಈಗ ತಣ್ಣಗೆಲ್ಲ ಹಚ್ಚಿ ಬಿಡ್ತಾರ, ಹಚ್ಚಿ ಮಾಡ್ಕೊಂಡ್ಬಿಡ್ತಾರ ಈಗ. ಹ್ಞೂ ಬಿಸಿಲು ಹೆಂಗದ ಅಂದ್ರೆ ಬೆಂಕಿ ಗಾಳಿ ಇದ್ದಂಗೆ, ಬೆಂಕಿ ಅಂದ್ರೆ ಬೆಂಕಿ ಒಟ್ಟ ಅಂತ ಬಿಸಿಲು ನೋಡಿಲ್ಲ, ಈ ಥರ ಗಾಳಿ ನೋಡಿಲ್ಲ. ಹಿಂಗೆ ಮೈ ಸುಟ್ಟಂಗೆ ಆಡತ್ತ ಪೂರಾ ಗಾಳಿಗೆ. ನಮ್ಮ ಮನುಷ್ಯ ಹಿಂದೆ ಉಳಿದ್ರೆ ಏನವರು ಇಂಥ ಬಿಸಿಲಾಗ ಅಂಥ ಡ್ರೆಸ್ ಹಾಕೊಂಡ್ರು ಅವರು. ವಾ ಗುಣನೇ ಇಲ್ಲಿದವರು ಹ್ಯಾಂಗ ಇರ್ತಾರೋ ಏನು ಸುದ್ದಪ್ಪ ಇಲ್ಲಿ ಬಿಸಿಲು.
ಮಾಡ್ಬೋದು ಇಲ್ಲಿ ಕರ್ಸಕ್ಕೆ ಜಾಗ ಸ್ನಾನ
क्या बोल रहे हो?
ಜಳಕ ಜಳಕ ಮೈ ತಗೋಬೋದು.
नहाना है?
ಹಾಂ ಹಾಂ.
नहा लो। हम्म, कोई दिक्कत नहीं, नहा लो।
ಆ ನೀರು ನೋಡ್ರ ನನಗೆ ಒಳಗೆ ಬೆಳಗ್ಗೆ ಅನ್ಸುತ್ತದೆ ಈಗ. ಅದು ಸಟ್ ಇಂಥ ಗರ್ಮ್ಯಾಗ ಅಂದ್ರೂ ಬಿಡಲ್ಲ, ಮತ್ತೆ ಜಳಕ ಮಾಡೇ ಬಿಡ್ತೀನಿ.
ನಮ್ಮ ಗಡಿಗಳು ಬಂದು ಇವರೇ ಬರ್ರಿ ಬರ್ರಿ ಪಟ್ನೆ ಬರ್ರಿ ಜಳಕ ಮಾಡಮ್ ಬರ್ರಿ. ಅಲ್ತ ಮಾಡಿ ನಾಗ ಜಳಕ ಮಾಡ ಬಿಡಮ್ ತಳಕ ಜಳಕ ಜಳಕ ಅಲ್ಲ ನೀರು. ಹಾ ನಡ್ರಿ ಪಟ್ಟಿ ಕಡೆ ಹೊಸ್ತು ಕಳ್ದಿ ನಡ್ರಿ ಅಕ್ಕ ಗಾಡಿ ತರ ಕಡೆ ಮುಂದೆ ನಡ್ರಿ ಜಳಕ ಮಾಡಿ ಹೋಗಮ್ಮ. ಏ ಆ ಕಡೆ ಆ ಕಡೆ ತೋ ಆ ಕಡೆ ತೋ ಆ ಕಡೆ ತೋ ಹಚ್ಚು ಜಾಗ ಜಾಗ ಚಲೋ ಅಲ್ಲಿ ಆ ಕಡೆ ಜಾಗ ಚಲೋ ಹಚ್ಚಕ್ಕ. ಆ ಹಾ ಹಾ ಪುಣ್ಯ ಬರಲಿ ನಿನಗೆ, ನೀರಿಟ್ಟನಿಟ್ಟೆಲ್ಲ ವ್ಯವಸ್ಥೆ ಮಾಡಿ. ಆ ಹಾ ಹಾ ಶಿಸ್ತ.
ಶಿವ ಶಿವ ನೀರು ನೋಡಿ ಒಂದ್ಸಲ ಯಾಕೋ ತಣ್ಣಗೆ ಅನ್ಸುತ್ತೆ, ಯಾಕೆ ಭಾಳ ಗರಮ್ ಅದ ಪೂರಾ ಬಿಸಿಲು ಇಲ್ಲ, ಜಳ ಭಾಳ ಬರ್ಲಿತ್ತ. ಅದ್ರ ಬೇರೆ ನಮ್ಮ ಇಂಥವು ಕ್ವಾಣೆ ಅಂತವು ಜಾಕೆಟ್ಗಳು ಅದೆಲ್ಲ. ಅದಕ್ಕೆ ಈಗ ಸೊ ಈಗ ಜಳಕ ಮಾಡಿ ಇಲ್ಲಿ ಸ್ವಲ್ಪ ಊಟ ಮಾಡಿದೆವು. ಈಗ ಊಟನೂ ಇಲ್ಲೇ ಮುಗಿಸ್ಕೊಂಡು ಒಂದು ಬಿಸಿಲು ಒಂದು ಎರಡು ಮೂರು ಗಂಟೆ ರೆಸ್ಟ್ ಮಾಡಿದೆವು. ಒಂದು ಆ್ಯಕ್ಚುಲಿ ಒಂದೆರಡು ಒಂದಕ್ಕೆ ಬಂದಿದ್ದೆವು. ಜಳಕ ಮಾಡಿ ಊಟ ಮಾಡಿ ರೆಸ್ಟ್ ಇಲ್ಲೇ ಸ್ವಲ್ಪ ರೆಸ್ಟ್ ಮಾಡಿ ಈಗ ಟೈಮ್ ನಾಲ್ಕು ನಾಲ್ಕೂವರೆ ಆಗ್ಯದ. ಸ್ವಲ್ಪ ಬಿಸಿಲು ಕಮ್ಮಿ ಆಗ್ಯದ. ಈಗ ಬಿಟ್ಟು ಸೀದಾ ಹೊಂಟ್ರ ರಾತ್ರಿ ಹೋಗೋಣ ನೋಡೋಣ. ಡೆಲ್ಲಿ ತನಕ ಹೋಗ ಹೋದ್ ಹೋದ್ರೆ ಹೋಗ್ತೇವೆ ಮತ್ತು ಈಗ ನೋಡಮ್ ಇಲ್ಲಿ ಜರ್ನಿ ಚಾಲೂ ಮಾಡ್ತೇವೆ ಮತ್ತು ಬರ್ರಿ.
ರೈಟ್ ಚಲೋ ಒಂದು ಮೂರು ಗಂಟೆ ರೆಸ್ಟ್ ಟೈಮ್ ಪಾಸ್ ಮಾಡ್ದಂಗೆ ಐತಿ ಇಲ್ಲಿ ಜಳಕ ಮಾಡು ಅದು ಮಾಡು ಅಂದ್ರಾಗ.
ನಡಿ ನೋಡುವ. ಹಾ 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 ಬಿಟ್ಟು ಸೀದಾ ಇಲ್ಲಿಂದು. ಹಾಂ, ಲಾರಿಗಳು ಬಿಸಿಲು ಕಮ್ಮಿ ಆಯ್ತಲ್ಲ, ಚಾಲು ಮಾಡಿದ್ರು ಅವರು ಲಾರಿದವ್ರು. ಹಾಂ ಹಾಂ ಜಳಕ ತಣ್ಣೀರು ಆಡ್ದೆವು ಸ್ವಲ್ಪ ಮಸ್ತ್, ಊಟನೂ ಆಯ್ತು ಎಲ್ಲ ಆಯ್ತು, ನಿದ್ದೆ ಮತ್ತು ಬರ್ತೇವತ್ತ. ಎಲ್ಲಿ ಮಕ್ಕೋತೀವಿ ಎಲ್ಲಿ ಮಗ ಕಾಣ್ತೇವತ್ತು ನಾವು. ಇಲ್ಲಿ ನೋಡ್ರಿ ಆರಾಗದ ಟೈಮ, ಇನ್ನಾನು ಬಿಸಿಲು ಸೂರ್ಯ ಹಂಗ ನೋಡ್ರಿ ಇಲ್ಲಿ ಆರು ಆದವ್ರು ನಾವು ಫುಲ್ ಕಡಾಕ ಮಿಂಚತನ ಆರು ಆದವ್ರು ನಾವು. ಇಲ್ಲಿ ಈ ಸೈಡ್ ನಾರ್ತ್ ಸೈಡ್ ಹೆಂಗಿರ್ತದಪ್ಪ ಸೂರ್ಯ ಅಂದ್ರೆ ಏಳು ಏಳುವರೆ ತನ ಬೆಳಕಿರ್ತದ. ಅದ್ರ ಕಾಶ್ಮೀರದಾಗ ಏಳು ಏಳು ನಲವತ್ತೈದರ ತನಕ ನಾನು ಬೆಳಕು ನೋಡೀನಿ. ಈಗ ಝಾನ್ಸಿ ಒಂದು ಇಪ್ಪತ್ತು ಕಿಲೋಮೀಟ್ರ್ ಅದ. ಬಟ್ ಇನ್ನೊಂದು ಹೇಳ್ತೀನಿ ನಿಮ್ಗೆ, ಯು ಪಿ ಎಂ ಪಿ ಕಡೆ ಬಂದ್ರಂದ್ರೆ ಸ್ವಲ್ಪ ರೋಡ್ ಮ್ಯಾಗ ಹುಷಾರ್ಲೆ ಹೋಗ್ರಿ. ಯಾಕಂದ್ರೆ ದನಗಳು ಜಾಸ್ತಿ ಇರ್ತಾವೆ ಇಲ್ಲಿ, ರೋಡ್ ಸೈಡೇ ಇರ್ತಾವ ದನಗಳು, ಡಿವೈಡರ್ ಮ್ಯಾಗೆ ಮಕ್ಕೊಂಡಿರ್ತಾವ ಒಂದೊಂದು. ರಾತ್ರಿ ರೇ ಭಾಳ ಖರಾಬ್ ಬರ್ತಾವ ರಾತ್ರಿ. ಸ್ವಲ್ಪ ಈ ಸೈಡ್ ಬಂದ್ರಂದ್ರೆ ಸ್ವಲ್ಪ ದನಗಳು ಮಾತ್ರ ಇಲ್ಲಿ ನೋಡ್ರಿ ಏನ್ ನಿಂತದಾಗ ಹಿಂಗೆ ಡಿವೈಡರ್ ಮ್ಯಾಗ ನಿಂದಿರ್ತಾವ ಇಲ್ಲಿ. ಈ ಒಂದೇ ಅಲ್ಲ ಒಂದು ಒಂದು ನಿಂತದ ಅಂಥವು ಒಮ್ಮೆ ಒಂದು ಇಪ್ಪತ್ತು ಮೂವತ್ತು ನಿಂದಿರ್ತಾವ ಅಲ್ಲಿ. ಅದಕ್ಕೆ ಸ್ವಲ್ಪ ಈ ಕಡೆ ಬಂದಾಗ ಸ್ವಲ್ಪ ಅದೊಂದು ಧ್ಯಾನ ಇರಲಿ. ಮತ್ತು ಇಲ್ಲಿ ಲೋಕಲ್ ರೈಡರ್ ಗಾಡಿ ನಡೆಸ್ತಾರಲ್ಲ ಅವ್ರ ಬಗ್ಗೆನೂ ಇರಲ್ಲಪ್ಪ, ಅವರೇ ನೋಡಲ್ಲ ಬಿಡಲ್ಲ, ಬರ್ರದ್ ಹೊಡಿತಿರ್ತಾರೆ. ಅದಕ್ಕೆ ಸ್ವಲ್ಪ ಒಂದು ಎರಡು ಮೂರು ಕಡೆ ಅವರೇ ಎಕ್ಸ್ಟ್ರಾ ಲೈಟ್ ಅದು ಹಾಕೊಂಡು ಮಾಡಿ ನಮ್ಮ ಸೇಫ್ಟಿ ನಾವು ಬರಬೇಕು. ಒಂದು ಸಣ್ಣ ಸಜೆಷನ್ ಇದೊಂದು ನನ್ನ ತಿಳಿ ಮಟ್ಟಿಗೆ ಇದು, ಯಾಕಂದ್ರೆ ಭಾಳ ಅನ್ನಿಸ್ತು ನಂಗೆ ಇಲ್ಲಿ ಎಂ ಪಿ ಯು ಪಿದಾಗ. ಸರ್ಕಲ್ದು ಒಂದು ದೊಡ್ಡ ಹಿಸ್ಟ್ರಿ ಅದ, ಹೇಳ್ತೀನತ್ತ ಕೇಳಿ. ಏನು ಹಿಸ್ಟ್ರಿಯಪ್ಪ ಅಂದ್ರೆ ಎರಡು ಸಾವಿರ ಇಪ್ಪತ್ತೆರಡರದಾಗ ಲಡಾಖ್ ಮುಗಿಸ್ಕೊಂಡು ಅಯೋಧ್ಯ ಕೇದಾರ್ನಾಥ್ ಎಲ್ಲ ಮುಗಿಸ್ಕೊಂಡು ವಾಪಸ್ ಹೊಂಟಿದ್ದೆವು ನಾನು ವಿನೋದ. ಆ ಟೈಮಿಗೆ ಏನಾಗಿತ್ತು, ಈ ಸರ್ಕಲ್ಲಿಂದ ಮುಂದೆ ಇಲ್ಲೊಂದು ಪೆಟ್ರೋಲ್ ಬಂಕ್ ಅದ, ಆ ಪೆಟ್ರೋಲ್ ಬಂಕ್ ಮೇಲೆ ಪಂಚರ್ ಆಗಿತ್ತು ನಮ್ಮ ವಿನೋದನ್ ಗಾಡಿ. ಆ ಪಂಚರ್ ಆದಾಗ ರಾತ್ರಿ ಪಂಚರ್ ದುಕಾನ್ ಯಾವ ಇದ್ದಿಲ್ಲ. ಈ ಸ್ಟೇಟ್ ಹೋದ್ರ ಒಂದು ಟೋಲ್ನಾಕ ಬರ್ತದ, ಆ ಟೋಲ್ನಾಕ ಬಲ್ಲಿ ಒಬ್ರು ಪಂಚರ್ ದುಕಾನ್ ಅವನಿಗೆ ಕರ್ಕೊಂಬಂದು ಇಲ್ಲಿ ಪಂಚರ್ ತೆಗದಿ. ಈ ಮೆಮೊ ಎರಡು ಸಾವಿರ ಇಪ್ಪತ್ತೆರಡರದ ಪಂಚರ್ ಅಂದ್ರಲ್ಲ ಗಾಡಿ, ಆ ಕಾಲ್ ಪಂಚರ್ ಆಗಿತ್ತು, ಇಲ್ಲಿ ಬಂದು ನಿಂತು ಈ ಹೋಟೆಲ್ದಾಗೆ ಹಚ್ಚಿದೆ, ಇಲ್ಲೇ ಹಚ್ಚಿದೆ ಗಾಡಿ. ಈ ಜೆ ಎಸ್ ಗಾರ್ಡನ್ ಅಲ್ಲ, ಈ ಜೆ ಎಸ್ ಗಾರ್ಡನ್ದಾಗೆ ಹಚ್ಚಿದೆ ನಾವು ಹೋಟೆಲ್ ಅದು ಗಾಡಿ. ಇದು ಝಾನ್ಸಿ, ಝಾನ್ಸಿ ಬಂದೆ ನಾವು ಈಗ. ಝಾನ್ಸಿ ಔಟರ್ ರಿಂಗ್ ರೋಡ್ಲಿಂದ ಸೀದಾ Agra, Agra to Delhi Yamuna express ಹೈವೇದಾಗ ಎರಡ್ನೂರು ರೂಪಾಯಿ ಕಟ್ಬೇಕಪ್ಪ ಅಲ್ಲಿ. ನೋಡಮ್ ಇವತ್ತು ಡೆಲ್ಲಿಗೆ ಹೋಗ್ಬೇಕಂತ ಅಲ್ಲತ್ತೀನಿ, ಹೆಂಗೆ ಆಗ್ತದ ಏನು ಸುದ್ದಿ. ಎರಡು ದಿನದಾಗ ಬಂದು ಮುಟ್ದಂಗೆ ಆಗ್ತದ ಡೆಲ್ಲಿಗೆ. ಇಲ್ಲಿ ನೋಡ್ರಿ ಹಿಂಗೆ ನಿಂದಿರ್ತದ ದನಗಳು ಇಲ್ಲಿ. ಅದಕ್ಕೆ ಎಂ ಪಿ ಯು ಪಿದಾಗ ಯಾಕಪ್ಪ ಹಿಂಗೆ ಫುಲ್ ರೋಡಿಗೆ ಇರ್ತದೆ ದನಗಳು ಇಲ್ಲಿ. ಈಗ ರೆಡಿ ಆದೆವು, ಚಾಗಿ ಕೂಡ ಸ್ವಲ್ಪ ಕುತ್ತಿ ಇದು ಹಿಂದಿ ಜಾಗದ ಗೊತ್ತಿಲ್ಲ ನೋಡ್ರಿ. ಸೀದಾ ಇಲ್ಲಿಂದ ಇನ್ನೊಂದು ಅರವತ್ತು ಕಿಲೋಮೀಟ್ರ್ ಆಗ್ರಾ. ಮುಯ್ ಮುಯ್ ಕತ್ತದೆ ನಿದ್ದೆ ಹೊಂಟಂಗೆ ಅಲಸ್ತ ನೋಡೋಣ. ಕಾರ್ಡ್ ಕೊಡಮ್, ಕಾರ್ಡ್ ಅದ ಹೆಂಗೂ ಇರ್ಬಲ್ಲಿ. ನಡಿ ಹೋಗೋಣ, ಅರ್ಧ ಗಂಟೆ ಆಯ್ತು ಅಲ್ಲಿ ನಿಂತಿಲ್ಲಿ. ಸುಮ್ಮ ಮಾವ ಒಂದು ಅರ್ಧ ಗಂಟೆ, ನೀವೊಂದು ಅರ್ಧ ಗಂಟೆ ಟೈಮ್ ಪಾಸ್ ಮಾಡಕ್ಕೆ ಬರ್ರಿ. ಏಣ Delhi Delhi
Bike number
bike number four seven one two K thirty two. Card payment ಮಾಡೋಕು ಎರಡುನೂರ ಐದು ರೂಪಾಯಿ. ಮತ್ತೆ ಏನು ಮಾಡ್ತಿ ಇಲ್ಲಿ ನೋಡಿ. ನೀನು ಅವನು ಏನ್ರ ಕೇಳ್ತಲ್ಲ, ಏನ್ರ ಹೇಳ್ತಲ್ಲ. Yamuna express highway Agra to Delhi ಎರಡುನೂರು ಕಿಲೋಮೀಟ್ರ್ ಅದ ಇದು. ಹ್ಞೂ ಬಟ್ ಎರಡುನೂರು ಕಿಲೋಮೀಟ್ರಿಗೆ ಒಂದು ಕಿಲೋಮೀಟ್ರಿಗೆ ಒಂದು ರೂಪಾಯಿ ಅದ ಇಲ್ಲಿ. ಎರಡುನೂರು ಕಿಲೋಮೀಟ್ರಿಗೆ ನಮ್ಮ ಟೂ ವೀಲರ್ಗೆ ಎರಡುನೂರ ಐದು ರೂಪಾಯಿ ಹೋಗ್ತಾರೆ, ಐದು ರೂಪಾಯಿ ಸಿಗ್ತಾರೆ, ಕಮ್ಮಿ ತಗೋಲ್ಲ. ಸರ್ ಸರ್ ಹಾಗೆ ಹೋಟೆಲ್ कहाँ है sir? Hotel hotel hotel
hotel सामने ग्रीन बोर्ड लगा हुआ वहाँ।
कितना किलोमीटर कितना होता?
अरे ये सामने दिख तो रहा है।
सामने से ಸರ್. ಇಲ್ಲಿ ಪೆಟ್ರೋಲ್ ಬಂಕ್, ಹೋಟೆಲ್, ದವಾಖಾನೆ, ಎಮರ್ಜೆನ್ಸಿ. ಯಾಕಂದ್ರೆ ಇದಕ್ಕೆ ಸುತ್ತ ಬೆಲೆ ಇರ್ತದ, ಎಲ್ಲಿ ಹೊರಗೆ ಹೋಗಪ್ಲೆ ಇಲ್ಲದಕ್ಕ. ಅದಕ್ಕೆ ಏನು ಮಾಡಿರ್ತಾರ ಅವರು, ಒಂದೇ ಕಡೆಗೆ ಇಟ್ಟಾರ ಇಲ್ಲಿ ನಲ್ವತ್ತು ಕಿಲೋಮೀಟ್ರಿಗೆ. ಇಲ್ಲಿ ನೋಡು ರೆಸ್ಟೋರೆಂಟ್ ಅಂತ ಬರ್ದಾನ ಇಲ್ಲಿ. ಈಗ ಇಲ್ಲಿನೂ ಇಟ್ಟಾನ ಹಿಂಗೆ ರೆಸ್ಟೋರೆಂಟ್. ಅದೇ ಮುಂದೆ ರೂಪಾಯಿ ಪೆಟ್ರೋಲ್ ಬಂಕ, ರೆಸ್ಟೋರೆಂಟ ಒಂದೇ ಅಲ್ಲ ಒಂದೇ ಕಡೆ ಇಟ್ಟಿರ್ತಾನ ಅಲ್ಲಿ.
ಸೆಕೆಂಡ್
ಹ್ಞೂ
ಒಂದು ಚಿಂತನ್ ಮೇಲೆ ಹೊಲ್ರಿ ಬಿಡ್ರಿ.
ರೈಟಾ.
ಓ ನಮಸ್ಕಾರ ಅಣ್ಣ.
ನಮಸ್ತೆ ನಮಸ್ತೆ. ಅಂತಿಂತ ಚಾಲು ಆಯ್ತಪ್ಪ. ನಾವು ಏನಾಗಿತ್ತು ಏನಾಯ್ತು ಅಂತ ನೋಡು. ಸೊ ಭಾಳ ಸ್ಪೀಡ್ ಬಂದು ಹೀಟಾಗಿ ನಿಂತಿದ್ದಕ್ಕಾಗಾಯ್ತು, ಅದಕ್ಕಾಗಿತ್ತು ಗೊತ್ತಿಲ್ಲ. ಅಂತೂ ಇಂತೂ ಚಾಲು ಆಯಿತು. ಇವತ್ತೇ ಗಾಡಿಗೆ ಹೋಗಳಿಂದ ನಿಂದು ಶಿವ. ನಡ್ರಿ ಮುಂದೆ ಪೆಟ್ರೋಲ್ ಬಂಕ್ ಅದ. ಇವತ್ತೊಂದು ದಿನ ಪೆಟ್ರೋಲ್ ಬಂಕ್ ಸ್ಟೇ ಮಾಡಮ್ಮಿ ಬರ್ರಿ. ಇವತ್ತಿನ ಪೆಟ್ರೋಲ್ ಬಂಕ್ದಾಗೆ ಮುಕ್ಕೋದು. ಈಗ ಏನು ಯಮುನಾ ಎಕ್ಸ್ಪ್ರೆಸ್ ಹೈವೇದಾಗಿದ್ದೆವು. ಇಲ್ಲ ಪೆಟ್ರೋಲ್ ಬಂಕ್ ಸಿಕ್ತು, ಮತ್ತೆ ಪೆಟ್ರೋಲ್ ಬಂಕ್ ಟೆಂಟ್ ಹಾಕೊಂಡು ಇವತ್ತೊಂದು ದಿನ ಟೆಂಟ್ನಾಗೆ ಸ್ಟೇ ಮಾಡೋದ ವ್ಯವಸ್ಥೆ. ನಡು ಟೆಂಟ್ ರೆಡಿ ಮಾಡಿ ಹಾಕು. ಹ್ಞೂ
ಟೆಂಟ್ ಹಾಕೋ ಕೆಲಸ ನಮ್ಮದು.
ಅಲ್ಲಿ ಟೆಂಟ್ ಹಾಕಿ ಅಲ್ಲಿದ್ದು ಇಲ್ಲಿ ತೊಗೊಂಬಂದಿದ್ದೆವು. ಇಲ್ಲಿ ಗಾರ್ಡನ್ ಐತೆ, ಒಳಗೆ ತೊಗೊಂಬಂದಿದ್ದೆವು. ಇಲ್ಲಿ ಫಸ್ಟ್ ಕ್ಲಾಸ್ ಇಲ್ಲಿ ಹಾಕಿ ಇಲ್ಲಿ ಮಂಕೊಂಬಿಟ್ಟು ಶಿಸ್ತು. ಯಾರು ಎಬ್ಸ ಯಾರು ಎದ್ದು ಹೋಗಂದ್ರೇನು ಅಲ್ಲಿ ಏನು ಯಾರು ಕಾಲಾಗಲ್ಲ ಏನೂ ಆಗಲ್ಲ. ಇಲ್ಲಿ ನಾವೇ ಎದ್ದು ಬೇಸರ ಬಂದು ಎದ್ದು ಹೋದ್ರೆ ಯೋಗ ಅನ್ಬೇಕು, ಯಾರು ಏನೋ ಅನ್ನಲ್ಲ. ಸೊ ಅದಕ್ಕೆ ಇವತ್ತು ಇಲ್ಲೇ ಮಂಕೊಂಡು ಮುಂಜಾನೆ ಎದ್ದು ಇಲ್ಲಿಂದ ಅದ ಪಂಜಾಬ್ ಪ್ರಯಾಣ ಚಾಲೂ ಆಗ್ತದ. ಸೊ ಎಲ್ರಿಗೂ ಗುಡ್ ನೈಟ್. ಹಿಂಗೆ ವಿಡಿಯೋ ನೋಡ್ಕೋತ ಮಾಡಿರಿ, ಲೈಕ್ ಮಾಡಿರಿ, ಎಲ್ರಿಗೂ ಸಪೋರ್ಟ್ ಮಾತ್ರ ಹಿಂಗೆ ಇರಲಿ. ಬಾಯ್, ಮತ್ತೊಂದು ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ ನಾಡು ಬಾಯ್.